ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಪ್ರೀತಿಸುವ ಮನಸ್ಸಿದ್ದರೂ ನಿನ್ನನ್ನು ಪ್ರೀತಿಸುವಂತಿಲ್ಲ. ಮನಸ್ಸಿನಲ್ಲಿ ಬೆಟ್ಟದಷ್ಟು ಪ್ರೀತಿ ಇದ್ದರೂ ಇನ್ನು ಮುಂದೆ ನಿನ್ನ ಬಳಿ ಹೇಳಿಕೊಳ್ಳುವಂತಿಲ್ಲ. ಪರಿಸ್ಥಿತಿಗೆ ಸೋತಿದ್ದೀನಿ ಅಷ್ಟೇ ಈಶಾ, ನಿನ್ನನ್ನು ಬಿಟ್ಟುಕೊಡುವ ಮನಸ್ಸು ನನಗೆ ಈಗಲೂ ಇಲ್ಲ ಎಂದು ಯೋಚಿಸುತ್ತಿದ್ದ ಚೇತನ್ ತನ್ನ ಪ್ರೀತಿಯನ್ನು ಮತ್ತೊಬ್ಬರಿಗೆ ಬಿಟ್ಟುಕೊಟ್ಟು ಬಂದು ಪೂರ್ತಿಯಾಗಿ ಮಂಕಾಗಿ ಹೋಗಿದ್ದ. ಅವನಿಗೆ ಯಾವ ಕೆಲಸದ ಮೇಲೂ ಆಸಕ್ತಿ ಇರುತ್ತಿರಲಿಲ್ಲ. ಒಂದು ಜಾಗದಲ್ಲಿ ಕುಳಿತು ಈಶಾಳ ಬಗ್ಗೆ ಯೋಚನೆಗೆ ಇಳಿದರೆ ಮತ್ತೆ ಏಳುತ್ತಿದ್ದುದು ಗಂಟೆಗಳ ನಂತರವೇ. ಅದು ಸಹ ಯಾರಾದರೂ ಅವನನ್ನು ಎಚ್ಚರಿಸಿದರೆ ಮಾತ್ರ. ಅವಳ ಜೊತೆ ಮಾತನಾಡುತ್ತಿದ್ದುದನ್ನು ನೆನಪಿಸಿಕೊಂಡು ಸಂಕಟ ಪಡುತ್ತಿರುವವನನ್ನು ನೋಡಿ ಸಾಮ್ರಾಟ್ಗೆ ಆತಂಕವಾಗುತ್ತಿತ್ತು. ಇದೇ ರೀತಿ ಇದ್ದರೆ ಎಲ್ಲಿ ಅವನು ಡಿಪ್ರೆಷನ್ಗೆ ಹೋಗಿ ಬಿಡುವನೋ ಎಂದು. ಆದ್ದರಿಂದ ಅವನನ್ನು ಯಾವಾಗಲೂ ಏನಾದರೊಂದು ಮಾತನಾಡಿಸಿ ಅವನ ಮೈಂಡನ್ನು ಅವಳ ಯೋಚನೆಯಿಂದ ಬೇರೆ ಕಡೆ ಡೈವರ್ಟ್ ಮಾಡೋದಕ್ಕೆ ಪ್ರಯತ್ನ ಪಡುತ್ತಿದ್ದ. ಜೊತೆಗೆ ಅವನನ್ನು ಈ ಪರಿಸ್ಥಿತಿಯಲ್ಲಿ ಅವನ ಮನೆಯವರು ನೋಡಿದರೆ ಸುಮ್ಮನೆ ಆತಂಕ ಪಡುತ್ತಾರೆ ಎಂದು ತನ್ನ ಜೊತೆಯಲ್ಲಿಯೇ ಇರಿಸಿಕೊಂಡಿದ್ದ. ಚೇತನ್ನ ಯೋಚನೆಯಲ್ಲಿ ಸೂರ್ಯನ ಬಗ್ಗೆ ಗಮನ ಕೊಡೋದಕ್ಕೆ ಆಗಿರಲಿಲ್ಲ ಸಾಮ್ರಾಟ್ಗೆ. ಹೇಳಬೇಕು ಎಂದರೆ ಚೇತನ್ಗೆ ಹೀಗೆ ಆಗಿರುವ ಬಗ್ಗೆ ಸೂರ್ಯನಿಗೆ ಗೊತ್ತೇ ಇರಲಿಲ್ಲ. ವಿಷಯ ಗೊತ್ತಾದರೆ ಅವನಿಗೆ ಹೆಂಡತಿ, ಮನೆ, ಸಂಸಾರ, ಕೆಲಸ ಎನ್ನುವ ಟೆನ್ಷನ್ಗಳ ಮಧ್ಯೆ ಇದೂ ಸೇರಿಕೊಂಡರೆ ಮತ್ತಷ್ಟು ಟೆನ್ಷನ್ ಆಗುತ್ತಾನೆ ಎಂದುಕೊಂಡು ಸಾಮ್ರಾಟ್ ಅವನಿಗೆ ವಿಷಯ ತಿಳಿಸಿರಲಿಲ್ಲ. ಅತ್ತ ಕಡೆ ಚೇತನ್ ಪರಿಸ್ಥಿತಿ ಹೀಗಾದರೆ ಇತ್ತ ಕಡೆ ಸೂರ್ಯನ ಪರಿಸ್ಥಿತಿ ಮತ್ತೊಂದು ಥರವಾಗಿತ್ತು. ಅವನಿಗೆ ಲಾವಣ್ಯಳನ್ನು ಸಂಭಾಳಿಸುವುದೇ ಒಂದು ಕಷ್ಟದ ಕೆಲಸವಾಗಿತ್ತು. ದಿನೇ ದಿನೇ ಅವಳ ಡಿಮ್ಯಾಂಡ್ಗಳು ಜಾಸ್ತಿಯಾಗುತ್ತಲೇ ಹೋಗುತ್ತಿತ್ತು. ಒಂದು ರೀತಿ ಹೈಫೈ ಜೀವನವನ್ನು ಎಕ್ಸ್ಪೆಕ್ಟ್ ಮಾಡುತ್ತಿದ್ದಳು. ಕಣ್ಣಿಗೆ ಕಂಡಿದ್ದನ್ನೆಲ್ಲ ಎಷ್ಟೇ ದುಡ್ಡಾದರೂ ಬೇಕು ಎಂದು ಹಠ ಮಾಡುತ್ತಿದ್ದಳು. ಹಾಗೆಲ್ಲ ಸೂರ್ಯ ತನ್ನ ಪರಿಸ್ಥಿತಿಯನ್ನು ವಿವರಿಸಿ ತನ್ನ ಬಳಿ ಈಗ ಇದಕ್ಕೆಲ್ಲ ದುಡ್ಡಿಲ್ಲ, ಮುಂದಿನ ತಿಂಗಳು ಸಂಬಳ ಬಂದ ಮೇಲೆ ತೆಗೆದುಕೊಡುತ್ತೇನೆ ಎಂದು ಹೇಳಿದರೂ ಕೇಳದೆ ಅವನ ಜೊತೆ ಜಗಳ ಮಾಡುತ್ತಿದ್ದಳು. ಅವಳ ಮಾತುಗಳು ಯಾವಾಗಲೂ ನಿನ್ನನ್ನು ಮದುವೆಯಾಗಿ ತಪ್ಪು ಮಾಡಿದೆ ಎಂದು ಹೇಳುವಂತೆಯೇ ಇರುತ್ತಿತ್ತು. ಆಗೆಲ್ಲ ಸೂರ್ಯನಿಗೆ ತುಂಬಾನೇ ಹರ್ಟ್ ಆಗುತ್ತಿತ್ತು. ಅವಳ ಇಷ್ಟದಂತೆ ನೋಡಿಕೊಳ್ಳಲು ತನ್ನಿಂದ ಆಗುತ್ತಿಲ್ಲವಲ್ಲ, ಅವಳ ಗಂಡನಾಗಿ ಏನು ಪ್ರಯೋಜನ ಎಂದು ತನ್ನನ್ನು ತಾನೇ ಬೈದುಕೊಳ್ಳುತ್ತಿದ್ದ. ಆದರೆ ಇಲ್ಲಿ ಸೂರ್ಯನ ಬಗ್ಗೆ ಒಂದು ಗಮನಿಸಬೇಕಾದ ವಿಷಯ ಏನು ಎಂದರೆ, ಅವಳು ಅವನ ಜೊತೆ ಎಷ್ಟೇ ಹಠ ಮಾಡಿದರೂ ಅವಳ ಮೇಲೆ ಕೂಗಾಡುತ್ತಿರಲಿಲ್ಲ, ಜಗಳ ಮಾಡುತ್ತಿರಲಿಲ್ಲ. ಹೇಳಬೇಕಾದ ವಿಷಯವನ್ನೇ ನಿಧಾನವಾಗಿ ಅವಳಿಗೆ ಅರ್ಥ ಮಾಡಿಸಲು ನೋಡುತ್ತಿದ್ದ.
ಮಧ್ಯರಾತ್ರಿ ಸುಮಾರು 1 ಗಂಟೆಯಾದರೂ ಇನ್ನೂ ಸೂರ್ಯನ ಕಣ್ಣಿಗೆ ನಿದ್ದೆ ಬಂದಿರಲಿಲ್ಲ. ಅಂತರ ಮಲಗಿ ಮೇಲೆ ತಿರುಗುತ್ತಿದ್ದ ಫ್ಯಾನನ್ನು ನೋಡುತ್ತಿದ್ದವನ ಯೋಚನೆ ಅವನ ಗುಬ್ಬಿಯ ಸುತ್ತಲೇ ಸುತ್ತುತ್ತಿತ್ತು. ಇತ್ತೀಚೆಗೆ ಗುಬ್ಬಿಯ ಬದಲಾವಣೆಗೆ ಏನು ಕಾರಣ ಎಂದು ಯೋಚಿಸುತ್ತಿದ್ದವನಿಗೆ ಉತ್ತರ ಸಿಗುತ್ತಿರಲಿಲ್ಲ. ಮೊದಲೆಲ್ಲ ತನಗೆ ಸ್ವಲ್ಪ ಕಷ್ಟ ಬಂದರೂ ಅವಳು ಸಹಿಸುತ್ತಿರಲಿಲ್ಲ. ಆದರೆ ಈಗ ಸ್ವತಃ ತಾನೇ ಬಾಯಿ ಬಿಟ್ಟು ಹೇಳಿದರೂ ಅವಳು ಯಾಕೆ ಅರ್ಥ ಮಾಡಿಕೊಳ್ಳುತ್ತಿಲ್ಲ, ಯಾಕೆ ಪ್ರತಿ ವಿಷಯಕ್ಕೂ ಹಠ ಮಾಡುತ್ತಾಳೆ ಎಂದು ಯೋಚಿಸುತ್ತಿದ್ದನು ಸೂರ್ಯ. ಸುಮಾರು ಹೊತ್ತು ಹಾಗೆ ಯೋಚಿಸಿದವನು ನಂತರ ತನ್ನ ಪಕ್ಕ ತಿರುಗಿದವನಿಗೆ ಖಾಲಿ ಇರುವ ಬೆಡ್ ನೋಡಿ ವಿಷಾದದ ನಗು ಮೂಡಿ ಮರೆಯಾಯಿತು. ಹೇಳಬೇಕು ಎಂದರೆ ಇತ್ತೀಚೆಗೆ ಲಾವಣ್ಯ ಸೂರ್ಯನ ಜೊತೆ ಇರುವುದು ತೀರಾ ಅಪರೂಪವಾಗಿತ್ತು. ಒಂದು ದಿನ ಅವನ ಜೊತೆ ಇದ್ದರೆ ಒಂದು ವಾರ ಅವಳ ತವರು ಮನೆಯಲ್ಲಿಯೇ ಇರುತ್ತಿದ್ದಳು. ಬೆಳಗ್ಗೆಯಿಂದ ಸಂಜೆಯವರೆಗೂ ಆಫೀಸ್ನಲ್ಲಿ ಕಳೆದು ಮಿಕ್ಕ ಸ್ವಲ್ಪ ಸಮಯವನ್ನು ತನ್ನ ಹೆಂಡತಿ ಜೊತೆಯಲ್ಲಿ ಕಳೆಯಬೇಕು ಎಂದು ಬರುತ್ತಿದ್ದ ಸೂರ್ಯನ ಆಸೆ ಯಾವಾಗಲೂ ನಿರಾಸೆಯಾಗುತ್ತಿತ್ತು. ಅವಳು ಮನೆಯಲ್ಲಿ ಇಲ್ಲದಿರುವುದನ್ನು ನೋಡಿ ಫೋನ್ ಮಾಡಿ ಇಲ್ಲಿಗೆ ಬರುವಂತೆ ಹೇಳಿದಾಗಲೆಲ್ಲ ಏನಾದರೊಂದು ನೆಪ ಹೇಳಿ ಅವನ ಜೊತೆ ಇರುವುದನ್ನು ಅವಾಯ್ಡ್ ಮಾಡುತ್ತಿದ್ದಳು. ಅಂದು ಮಾರನೆಯ ದಿನ ಬೆಳಗ್ಗೆ ಎಂದಿನ ಸಮಯಕ್ಕಿಂತ ಬೇಗ ಎದ್ದವನು ಮನೆ ಕೆಲಸಗಳನ್ನೆಲ್ಲ ಮುಗಿಸಿ ತನ್ನ ಗುಬ್ಬಿಯನ್ನು ಕರೆದುಕೊಂಡು ಬರಲು ಹೋಗಬೇಕು ಎಂದು ರೆಡಿಯಾಗುತ್ತಿದ್ದ. ತವರು ಮನೆಗೆ ಹೋಗಿ ಸುಮಾರು 15 ದಿನಗಳು ಕಳೆದರೂ ಅವಳು ವಾಪಸ್ ಬರದಿದ್ದ ಕಾರಣ ಅವನೇ ಅಲ್ಲಿಗೆ ಹೋಗಿ ಅವಳನ್ನು ಕರೆದುಕೊಂಡು ಬರಬೇಕು ಎಂದುಕೊಳ್ಳುತ್ತಿದ್ದನು. ಜೊತೆಗೆ ಬರುವಾಗ ಅವಳ ಜೊತೆ ಮೂವಿಗೆ ಹೋಗಿ ನಂತರ ಹೊರಗಡೆಯೇ ಲಂಚ್ ಮಾಡಿಕೊಂಡು ಬರೋಣ, ತನ್ನ ಗುಬ್ಬಿಯನ್ನು ಹೊರಗಡೆ ಕರೆದುಕೊಂಡು ಹೋಗಿ ತುಂಬಾ ದಿನಗಳೇ ಆಯಿತು ಎಂದು ಯೋಚಿಸಿ ಅವಳ ತವರು ಮನೆಗೆ ಹೊರಟನು. ಲಾವಣ್ಯಗೆ ಹುಷಾರಿಲ್ಲದ ಸಂದರ್ಭದಲ್ಲಿ ಅವಳನ್ನು ಕರೆದುಕೊಂಡು ಅವಳ ತವರು ಮನೆಗೆ ಹೋಗಿದ್ದೇ ಕೊನೆ. ಅಂದು ಅವರ ಮನೆಗೆ ಬೈದು ಅವಮಾನ ಮಾಡಿ ಕಳಿಸಿದ ಮೇಲೆ ಮತ್ತೆ ಅವರ ಮನೆಗೆ ಹೋಗಿರಲಿಲ್ಲ ಸೂರ್ಯ. ಬಟ್ ಇಂದು ಅವನ ಗುಬ್ಬಿಗೋಸ್ಕರ ಇಷ್ಟ ಇಲ್ಲದೆ ಇದ್ದರೂ ಮತ್ತೆ ಅಲ್ಲಿಗೆ ಹೋಗುತ್ತಿದ್ದನು. ಲಾವಣ್ಯಳ ಮನೆಯ ಮುಂದೆ ಬಂದು ನಿಂತ ಸೂರ್ಯನಿಗೆ ಒಳಗೆ ಹೋಗಲು ಹಿಂಜರಿಕೆಯಾಗುತ್ತಿತ್ತು. ಅವಳ ಮನೆಯ ಒಳಗೆ ಹೋಗಲು ಅವನ ಮನಸ್ಸು ಒಪ್ಪುತ್ತಿರಲಿಲ್ಲ. ಅವಳನ್ನು ಮದುವೆ ಆದಾಗಿನಿಂದ ಒಮ್ಮೆಯೂ ಅವನನ್ನು ಅಳಿಯನ ರೀತಿ ನೋಡಿರಲಿಲ್ಲ ಅವರು. ಹಾಗಾಗಿಯೇ ಬಾಗಿಲಲ್ಲೇ ನಿಂತುಕೊಂಡು ಲಾವಣ್ಯಳನ್ನು ಕೂಗಿದ. ಮನೆಯ ಬಾಗಿಲು ತೆರೆದಿದ್ದರೂ ಸಹ ಯಾರೊಬ್ಬರೂ ಹೊರಗೆ ಬರದಿದ್ದುದನ್ನು ನೋಡಿ ಸ್ವಲ್ಪ ಹೊತ್ತು ಹೊರಗಡೆಯೇ ವೇಟ್ ಮಾಡಿದನು. 5-10 ನಿಮಿಷ ಕಳೆದರೂ ಯಾರೂ ಹೊರಗೆ ಬರದಿದ್ದುದನ್ನು ನೋಡಿ ಅವನೇ ಮನೆಯೊಳಗೆ ನಡೆದನು. ಮೊದಲ ಬಾರಿಗೆ ಲಾವಣ್ಯಳ ಮನೆಯೊಳಗೆ ಬಂದಿದ್ದರಿಂದ ಸುತ್ತಲೂ ನೋಡುತ್ತಾ ತನ್ನ ಗುಬ್ಬಿ ಎಲ್ಲಿರಬಹುದು ಎಂದು ಯೋಚಿಸುತ್ತಾ ಬಂದನು. ಒಂದೆರಡು ಬಾರಿ ಲಾವಣ್ಯಳನ್ನು ಕೂಗಿದರೂ ಸಹ ತನ್ನ ರೂಮಿನಲ್ಲಿ ಯಾರದ್ದೋ ಜೊತೆ ಮಾತನಾಡುತ್ತಿದ್ದ ಲಾವಣ್ಯಗೆ ಅವನು ಕೂಗಿದ್ದು ಕೇಳಿಸಲಿಲ್ಲ. ಇನ್ನು ಲಾವಣ್ಯಳ ಅಪ್ಪ ಅಮ್ಮ ಇಬ್ಬರೂ ಹೊರಗೆ ಹೋಗಿದ್ದರಿಂದ ಮನೆಯಲ್ಲಿ ಅವಳನ್ನು ಹೊರತುಪಡಿಸಿ ಯಾರೂ ಇರಲಿಲ್ಲ. ಎಲ್ಲ ರೂಮ್ಗಳನ್ನು ನೋಡಿಕೊಂಡು ಲಾವಣ್ಯಳನ್ನು ಹುಡುಕಿ ಬರುತ್ತಿದ್ದ ಸೂರ್ಯನಿಗೆ ಲಾವಣ್ಯಳ ಧ್ವನಿ ಸಣ್ಣದಾಗಿ ಕೇಳಿಸಿದಾಗ ಧ್ವನಿ ಬಂದ ಕಡೆಗೆ ಹೆಜ್ಜೆ ಹಾಕಿದನು. ಅವಳಿರುವ ರೂಮಿನ ಹತ್ತಿರ ಬಂದವನು ಅರ್ಧ ತೆರೆದಿದ್ದ ರೂಮಿನ ಬಾಗಿಲನ್ನು ನೂಕಿ ಇನ್ನೇನು ಒಳಗೆ ಹೋಗಬೇಕು ಅನ್ನೋ ಅಷ್ಟರಲ್ಲಿ ಫೋನಿನಲ್ಲಿ ಯಾರ ಜೊತೆಯೋ ಮಾತನಾಡುತ್ತಿದ್ದ ಲಾವಣ್ಯಳ ಮಾತುಗಳು ಕೇಳುತ್ತಿದ್ದ ಹಾಗೆ ಸೂರ್ಯನ ಕಾಲುಗಳು ಅಲ್ಲೇ ನಿಂತುಕೊಂಡವು. ಕಾಲೇಜ್ ಟೈಮ್ನಲ್ಲಿ ಅವನ ಮೇಲೆ ಆಗಿದ್ದು ಬರೀ ಕ್ರಶ್ ಅಷ್ಟೇ. ಅದನ್ನೇ ಪ್ರೀತಿ ಅಂದುಕೊಂಡು ಮನೆಯವರ ವಿರೋಧ ಕಟ್ಟಿಕೊಂಡು ಅವನನ್ನು ಮದುವೆಯಾದೆ. ಬಟ್ ಈಗ ಪ್ರೀತಿಗೂ ಕ್ರಶ್ಗೂ ಇರೋ ವ್ಯತ್ಯಾಸ ಏನು ಅನ್ನೋದು ನನಗೆ ಅರ್ಥ ಆಗಿದೆ. ಬಟ್ ಇದನ್ನ ಆ ಸೂರ್ಯನಿಗೆ ಹೇಳೋದು ಹೇಗೆ ಅನ್ನೋ ಚಿಂತೆ ಆಗಿದೆ. ನಾನು ಅಂದ್ರೆ ಪ್ರಾಣ ಬಿಡ್ತಾನೆ. ಎಲ್ಲೇ ಹೋದರೂ ಎಲ್ಲೇ ಬಂದರೂ ಗುಬ್ಬಿ ಗುಬ್ಬಿ ಅಂತ ಸಾಯ್ತಾನೆ. ಒಂದು ರೀತಿ ಉಸಿರು ಕಟ್ಟಿಸುತ್ತೆ ಅವನ ಪ್ರೀತಿ ನನಗೆ ಎಂದು ಹೇಳುತ್ತಿದ್ದವಳ ಮಾತುಗಳು ಬಾಗಿಲಲ್ಲಿ ನಿಂತಿದ್ದ ಸೂರ್ಯನಿಗೆ ಕೇಳಿಸುತ್ತಿದ್ದ ಹಾಗೆ ಕಾಲ ಕೆಳಗಿನ ಭೂಮಿ ಕುಸಿದಂತಾಗಿತ್ತು. ಆಘಾತದಿಂದ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಾ ನಿಂತುಬಿಟ್ಟನು. ನಂತರ ಅತ್ತ ಕಡೆ ಫೋನ್ನಲ್ಲಿ ಇದ್ದವರು ಏನೋ ಕೇಳಿದ ಪ್ರಶ್ನೆಗೆ, what nonsense, ಇಷ್ಟಾನೇ ಇಲ್ಲ ಅಂತ ಅವನಿಗೆ ಸದ್ಯದಲ್ಲೇ ಡಿವೋರ್ಸ್ ಕೊಡೋ ಪ್ಲಾನ್ನಲ್ಲಿ ನಾನು ಇದ್ದರೆ ನೀನು ಮಗು ಬಗ್ಗೆ ಕೇಳ್ತಾ ಇದೀಯಲ್ಲ, ನನ್ನನ್ನೇ ಸರಿಯಾಗಿ ಸಾಕೋ ಯೋಗ್ಯತೆ ಇಲ್ಲ ಅವನಿಗೆ, ಇನ್ನು ಮಕ್ಕಳು ಮರಿ ಅಂತ ಮಾಡಿಕೊಂಡರೆ ರೋಡ್ನಲ್ಲಿ ಅವುಗಳನ್ನ ಎತ್ತಿಕೊಂಡು ಭಿಕ್ಷೆ ಬೇಡಬೇಕು ಅಷ್ಟೇ. ಎಷ್ಟೊತ್ತಿಗೆ ಅವನಿಂದ ಡಿವೋರ್ಸ್ ತಗೋತೀನೋ ಅನ್ನೋ ಹಾಗೆ ಆಗಿದೆ ನನಗೆ. ಆದಷ್ಟು ಬೇಗ ಅವನಿಗೆ ನನ್ನ ಸಹವಾಸ ಸಾಕು ಅನ್ನೋ ಹಾಗೆ ಮಾಡಿ ನಂತರ ಅವನೇ ನನಗೆ ಡಿವೋರ್ಸ್ ಕೊಡೋ ಹಾಗೆ ಮಾಡಬೇಕು. ಅದಕ್ಕೋಸ್ಕರನೇ ಅವನ ಕೈಯಲ್ಲಿ ಇಲ್ಲ ಸಲ್ಲದ ಖರ್ಚುಗಳನ್ನೆಲ್ಲ ಮಾಡಿಸಿ ಸಾಲಗಾರನನ್ನಾಗಿ ಮಾಡಿ ನಂತರ ನಿನ್ನನ್ನು ಸಾಕೋ ಯೋಗ್ಯತೆ ನನಗೆ ಇಲ್ಲ, ನಿನ್ನನ್ನು ಮದುವೆಯಾಗಿ ತಪ್ಪು ಮಾಡಿದೆ, ಪ್ಲೀಸ್ ನನ್ನ ಜೀವನದಿಂದ ಹೊರಟು ಹೋಗು ಅಂತ ಹೇಳೋ ಹಾಗೆ ಮಾಡುತ್ತೀನಿ. ನಂತರ ಕಾಲೇಜ್ ಟೈಮ್ನಲ್ಲಿ ನನ್ನ ಹಿಂದೆ ಲವ್ ಮಾಡು ಅಂತ ಬಿದ್ದಿದ್ದ ರಾಕೇಶ್ನ ಮದುವೆಯಾಗಿ ಬಿಂದಾಸಾಗಿ ಇರ್ತೀನಿ ಎಂದವಳು ಬಳಿಕ ಕಾಲ್ನಲ್ಲಿ ಇದ್ದ ವ್ಯಕ್ತಿ ಮತ್ತೇನನ್ನೋ ಹೇಳಿದಾಗ, ಹೌದು, ಅವನಿನ್ನೂ ನನ್ನ ಲವ್ ಮಾಡ್ತಾ ಇದ್ದಾನೆ. ಸ್ವಲ್ಪ ದಿನಗಳ ಹಿಂದೆಯಷ್ಟೇ ನನಗೆ ಸಿಕ್ಕಿದ್ದ. ನಿನಗೆ ಗೊತ್ತಾ, ಮೊದಲಿಗಿಂತ ಹ್ಯಾಂಡ್ಸಮ್ ಸ್ಮಾರ್ಟ್ ಆಗಿ ಇದ್ದಾನೆ. ಜೊತೆಗೆ ಸಖತ್ ಲಕ್ಸುರಿಯಸ್ ಆಗಿದ್ದಾನೆ ಗೊತ್ತಾ. ಜೀವನದಲ್ಲಿ ಮದುವೆ ಆದರೆ ಅಂಥ ಹುಡುಗನನ್ನ ಮದುವೆ ಆಗಬೇಕು ಅನಿಸಿಬಿಟ್ಟಿತು ನನಗೆ ಎಂದು ಇನ್ನೂ ಮಾತನಾಡುತ್ತಲೇ ಇದ್ದಳು ಸೂರ್ಯನ ಮನದರಸಿ ಗುಬ್ಬಿ ಎನ್ನುವ ಲಾವಣ್ಯ.